ವಯಸ್ಸಾದವರಿಗೆ ಮಾತ್ರ ಒಂದು ಹೃದಯಘಾತ ಆಗ್ಬೇಕಂತ ಆ ಕಾಲ ಮುಗಿದೋಯ್ತು. ತಂದೆ ತಾಯಿಗಳು ಹೃದಯ ಕಾಯಿಲೆ ಇದ್ದರೆ ಅವರಲ್ಲಿ ಬರುವಂತ ಪೀಳಿಗೆಗಳು ಮಕ್ಕಳಲ್ಲೂ ಸಹ ಎದೆ ಉರಿಗೆ ಬೇಕಂತ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡಾಗ್ಯೂ ಮತ್ತೆ ಪದೇ ಪದೇ ಬರ್ತಾ ಇದ್ದರೆ ಅವ್ರು ತಕ್ಷಣ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸದ್ದಾಮ್. ಇವತ್ತು ನಮ್ಮ ಜೊತೆ ಪ್ರಖ್ಯಾತ ಏನು ಹೃದಯ ತಜ್ಞರಾಗಿರುವಂತಹ ಕಲಬುರಗಿಯ ಜಯದೇವ ಹಾಸ್ಪಿಟಲ್ನ ಒಬ್ಬ ಆ, ಹೃದಯ ತಜ್ಞ ಅರುಣ್ ಕುಮಾರ್ ಹರಿದಾಸ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇವತ್ತಿನ ದಿನಗಳಲ್ಲಿ ಏನು ಯುವಕರು ಹೃದಯಾಘಾತ ಮತ್ತು ಹೃದಯ ಸ್ತಂಭನದಿಂದ ತುಂಬಾ ಜನ ಸಾಯ್ತಿದ್ದಾರೆ. ಇದ್ರ ಹಿಂದಿನ ಕಾರಣಗಳೇನು, ಹೃದಯ ಸಂಬಂಧಪಟ್ಟಂತ ಒಂದು ಚಿಕ್ಕ ಚಿಕ್ಕ ಆ, ಪ್ರಶ್ನೆಗಳನ್ನು ನಾವು ಅವ್ರ ಜೊತೆ ಹಂಚಿಕೊಳ್ಳುತ್ತೀವಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮಸ್ಕಾರ ಸರ್. ಈಗಿನ ಯುವಕರು ಆ ಒಳ್ಳೆಯ ಒಂದು ಫಿಟ್ನೆಸ್ ಮೇಂಟೈನ್ ಮಾಡ್ತಿದ್ದಾರೆ, ಅದರ ಜೊತೆ ಊಟನೂ ಮೇಂಟೈನ್ ಮಾಡ್ತಿದ್ದಾರೆ, ಆದರೂ ಹೃದಯ ಸ್ತಂಭನದಿಂದ ಸಾಯ್ತಿದ್ದಾರೆ.
ನಿಜ.
ಕಾರಣ ಏನು ಸರ್ ಇದಕ್ಕೆ?
ಅದಕ್ಕೆ ನಾನಾ ಕಾರಣಗಳು. ಇತ್ತೀಚಿನ ದಿನಗಳಲ್ಲಿ ತಾವು ಹಾಸನ ಅಂತ ಅನ್ಬೋದು ಅಥವಾ ಬೇರೆ ಬೇರೆ ಒಂದು ಜಿಲ್ಲೆಗಳಲ್ಲಿ ಯುವಕರಲ್ಲಿ ತುಂಬಾನೇ ಆ ಸಡನ್ನಾಗಿ ಆ ಹೃದಯಘಾತದಿಂದ ಸಾವನ್ನಪ್ಪುತ್ತಾ ಇದ್ದಾರೆ. ಅದಕ್ಕೆ ಅನೇಕ ಕಾರಣಗಳು ಹೇಳ್ಬೋದು. ಮುಖ್ಯವಾಗಿ ಇದರಲ್ಲಿ ಒತ್ತಡ, ಒಂದು ಒತ್ತಡದ ಜೀವನ ಯುವಕರಲ್ಲಿ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಕೆಲಸದ ಒತ್ತಡ ಆಗಿರ್ಬೋದು, ಹಣಕಾಸಿನ ಒತ್ತಡ ಆಗಿರ್ಬೋದು, ಅಥವಾ ಕೌಟುಂಬಿಕ ಒತ್ತಡ ಆಗಿರ್ಬೋದು, ನಾನಾ ರೀತಿಯ ಒತ್ತಡದಿಂದ ನಮ್ಮ ದೇಹದಲ್ಲಿ ಅಪರೋಕ್ಷಕವಾಗಿ ನಾನಾ ರೀತಿಯ ಬದಲಾವಣೆ ಆಗೋದ್ರಿಂದ ಅವರು ಹೆಚ್ಚಾಗಿ ಹೃದಯಘಾತಕ್ಕೆ ಒಳಗಾಗುತ್ತಿದ್ದಾರೆ. ಅದರೊಟ್ಟಿಗೆ ಅಭ್ಯಾಸಗಳು, ಒಂದು ದುರಭ್ಯಾಸಗಳು ಸಹ ಅದೇ ರೀತಿಯಲ್ಲಿ ಹೆಚ್ಚಾಗ್ತಾ ಇದೆ. ಧೂಮ್ರಪಾನ ಆಗ್ಬೋದು, ಧೂಮಪಾನ ಆಗ್ಬೋದು, ಇನ್ನೂ ಕೆಲವರಲ್ಲಿ ಡ್ರಗ್ ಅಡಿಕ್ಷನ್ ಅಂತ ಏನು ಹೇಳ್ತೀವಿ ನಾವು, ಇದು ಸಹ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಅವರಲ್ಲಿ ಹೆಚ್ಚಾಗುತ್ತಿರುವ ಹೃದಯಘಾತಕ್ಕೆ ಕಾರಣ. ಮತ್ತು ಯುವಕರಲ್ಲಿ ತಾವು ನೋಡ್ತಾ ಇರ್ಬೋದು ಇತ್ತೀಚಿನ ದಿನಗಳಲ್ಲಿ ರಕ್ತದ ಒತ್ತಡ, ಬ್ಲಡ್ ಪ್ರೆಷರ್ ಸಹ ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಮಧುಮೇಹವು ಸಹ, ಅಂದರೆ ಡಯಾಬಿಟಿಸ್, ಇಪ್ಪತ್ತೈದು ಮೂವತ್ತು ವರ್ಷಗಳಲ್ಲೂ ಸಹ ನಾವು ಶುಗರ್ ಒಂದು ಕಾಯಿಲೆಯನ್ನು ಕಂಡು ಬರೋದ್ರಿಂದ ಇವು ಸಹ ನಮ್ಮ ಹೃದಯಘಾತಕ್ಕೆ ಕಾರಣವಾಗ್ತಾ ಇದೆ.
ಸರ್, ಮೊದಲಿನ ದಿನಗಳಲ್ಲಿ ಏನೋ ಒಂದು ಅರವತ್ತು ವರ್ಷಗಳ ನಂತರ ಏನು ಹೃದಯ ಅಥವಾ ಹೃದಯಘಾತ ಆಗಲಿ ಅಥವಾ ಹೃದಯ ಸ್ತಂಭನ ಆಗಲಿ ಅರವತ್ತು ವರ್ಷದ ನಂತರ ನೋಡ್ಕೊಳ್ಬೋದು ಅನ್ನೋದು ಒಂದು ಯೋಚನೆ ಇತ್ತು.
ನಿಜ ನಿಜ ನಿಜ
ಆದರೆ ಈಗಿನ ದಿನಗಳಲ್ಲಿ ಯಾ- ಅಂದ್ರೆ ಯುವಕರಿಗೆ ಮಾತ್ರ ಈ ರೀತಿ ಆಗ್ತದೆ. ಈ ಒಂದು ಪ್ರಶ್ನೆ ಹೋಗೋಕ್ಕಿಂತ ಮುಂಚೆ ನಮ್ಮ ವೀಕ್ಷಕರಿಗೆ ಹೃದಯ ಅಂದ್ರೆ ಹೃದಯ ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ಭಾಗದಲ್ಲಿ ಇರುತ್ತೆ, ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ತೀರಾ ಸರ್?
ನಿಜ. ಹೃದಯ ನಮ್ಮ ಒಂದು ದೇಹದಲ್ಲಿರುವ ಒಂದು ಅದ್ವಿತೀಯ ಅಂಗ ಅಂತ ಹೇಳ್ತೀವಿ. ಅಂದ್ರೆ ಈ ರೀತಿಯಾಗಿ ಸತತವಾಗಿ ಶ್ರಮ ಪಡುವ ಒಂದು ಅಂಗ ನಮ್ಮ ದೇಹದಲ್ಲಿ ಯಾವುದೂ ಇಲ್ಲ. ನಮ್ಮ ಮುಷ್ಟಿಯಷ್ಟು ಇರುವಂಥ ಈ ಹೃದಯ ನಾವು ತಾಯಿಯ ಗರ್ಭಕೋಶದಲ್ಲಿ ಇರುವಾಗ ಮೊಟ್ಟ ಮೊದಲ ಒಂದು ಅಂಗ ಕೆಲಸ ಮಾಡುವುದಂದ್ರೆ ಅದು ಹೃದಯ. ಈ ಹೃದಯ ನಮ್ಮ ಸಾವನ್ನೊಪ್ಪಿದಾಗ ಕೊನೆಯದಾಗಿ ಒಂದು ಅಂಗ ಒಂದು ಕಾರ್ಯ ನಿಲ್ಲಿಸುವುದಂದ್ರೆ ಅದು ನಮ್ಮ ಹೃದಯ. ಆ ಮಟ್ಟಿಗೆ ಸತತವಾಗಿ ನಿಮಿಷಕ್ಕೆ ಎಪ್ಪತ್ತು ಬಾರಿ ಬಡಿದುಕೊಂಡು ನಿಮಿಷಕ್ಕೆ ಐದು ಲೀಟರಷ್ಟು ರಕ್ತದಲ್ಲಿ ವಿವಿಧ ರೀತಿಯ ಆಮ್ಲಜನಕ ಆಗಿರ್ಬೋದು ಅಥವಾ ಪೋಷಕಾಂಶಗಳನ್ನು ನಮ್ಮ ದೇಹದ ವಿವಿಧ ಅಂಗಗಳಿಗೆ ಸರಬರಾಜು ಮಾಡುವಂಥ ಒಂದು ಅತಿ ವಿಶಿಷ್ಟ ಅಂಗ.
ಇದರಲ್ಲಿ ನಾಲ್ಕು ಕೋಣೆಗಳು ಇರ್ತವೆ. ಅದು ನಾಲ್ಕು ಕೋಣೆಗಳ ಮಧ್ಯೆ ನಾಲ್ಕು ಕವಾಟಗಳು ಇರ್ತವೆ. ಮತ್ತು ಅದರೊಟ್ಟಿಗೆ ರಕ್ತ ಅಂದರೆ ಹೃದಯಕ್ಕೆ ಕೆಲಸ ಮಾಡಲು, ನಿರಂತರವಾಗಿ ಜೀವನ ಪರ್ಯಂತ ಕೆಲಸ ಮಾಡಲು ರಕ್ತನಾಳಗಳು ಬೇಕು. ಅದಕ್ಕೆ ನಾವು ಕೊರೋನರಿ ಆರ್ಟ್ರೀಸ್ ಅಂತ ಹೇಳ್ತೀವಿ. ಈ ಕೊರೋನರಿ ಆರ್ಟ್ರೀಸ್ ಅಲ್ಲಿ ಯಾವುದಾದ್ರೂ ಅಡೆತಡೆಗಳು ಅಂದರೆ ಕೊಬ್ಬಿನಾಂಶ ಸೇರಿಕೊಂಡು ಅವುಗಳಲ್ಲಿ ಅಡೆತಡೆ ಅಡೆತಡೆಗಳು ಆದಾಗ ನಮಗೆ ಹೃದಯಘಾತಗಳು ಆಗ್ತವೆ. ಸೊ ಈ ಹೃದಯವನ್ನು ನಾವು ಆ ನಿಜವಾಗಿ ಒಂದು ಆರೋಗ್ಯಕರವಾಗಿ ನೋಡಿಕೊಳ್ಳಲು ಒಂದು ನಮ್ಮ ಜೀವನ ಶೈಲಿಯಲ್ಲಿ ಒಂದು ಒಂದು ಏನು ಬದಲಾವಣೆ ನಾವು ತುಂಬಾನೇ ಮುಖ್ಯ ಅಂತ ನಾನು ಹೇಳಿ ಬಯಸ್ತೀನಿ. ನಾನಾ ರೀತಿಯ ಕಾಯಿಲೆಗಳು ಈ ಹೃದಯಕ್ಕೆ ಬರ್ತವೆ. ಮುಖ್ಯವಾಗಿ ನಾನು ನೀವು ಹೇಳಿದಾಗೆ ಹೃದಯಘಾತ ಒಂದು. ಹೃದಯಘಾತ ಯಾವುದೇ ವಯಸ್ಸಿನಲ್ಲಿ ಒಂದು ಈಗ ಇಲ್ಲ, ಅಂದರೆ ಒಂದು ವಯಸ್ಸಾದವರಿಗೆ ಮಾತ್ರ ಒಂದು ಹೃದಯಘಾತ ಆಗ್ಬೇಕಂತ ಆ ಕಾಲ ಮುಗಿದೋಯ್ತು. ಇದು ಒಂದು ಆಧುನಿಕತೆಯ ಒಂದು ಶಾಪ ಅಂತಾನೆ ಹೇಳ್ಬೇಕು. ಅಂದರೆ ಅತಿ ಹೆಚ್ಚಾಗಿ ಯುವಕರಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ಯುವಕರಲ್ಲೂ ಸಹ ಸಾಮಾನ್ಯ ರೂಪದಲ್ಲಿ ತಾವು ದಿನನಿತ್ಯವೂ ಆ ಹೃದಯಘಾತವನ್ನು ನೋಡ್ತಾ ಇದ್ದೀರಿ, ಕಾಣ್ತಾ ಇದ್ದೀರಿ. ಅದರಿಂದ ಅವರು ಸಾವನ್ನು ಸಹ ಒಪ್ತಾ ಇದ್ದಾರೆ.
ಈಗ ಹೃದಯ ಕಾಯಿಲೆ ಅಂದ್ರೆ ಅಂದ್ರೆ ನಿಖರವಾಗಿ ಏನಿದೆ ಸರ್?
ಹೃದಯ ಕಾಯಿಲೆ ನಾನಾ ರೀತಿದು, ಅದರಲ್ಲಿ ಒಂದು ಹೃದಯಘಾತ ಮುಖ್ಯವಾಗಿ. ಅಂದರೆ ಹೃದಯಘಾತ ಆಗಲು ಕಾರಣ ರಕ್ತನಾಳ, ಹೃದಯದ ರಕ್ತನಾಳಗಳಲ್ಲಿ ಕೊಬ್ಬಿನಾಂಶ ಸೇರಿಕೊಂಡು ಅಡೆತಡೆಗಳು ಆದಾಗ ಹೃದಯಘಾತ ಆಗ್ತದೆ.
ಮತ್ತೆ ಯಾವ್ಯಾವ ಸಂದರ್ಭಗಳಲ್ಲಿ ಆಗ್ಬೋದು ಸರ್?
ಯಾ ಸಂದರ್ಭ ಅಂದರೆ ಮುಖ್ಯವಾಗಿ ಕಾರಣಗಳು, ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಹೇಳ್ತೀವಿ ನಾವು. ರಿಸ್ಕ್ ಫ್ಯಾಕ್ಟರ್ಸ್ ಕೆಲವೊಂದು ಬದಲಾವಣೆ ಮಾಡುವಂಥ ರಿಸ್ಕ್ ಫ್ಯಾಕ್ಟರ್ಸ್ ಇದೆ ನಮ್ಮ ದೇಹದಲ್ಲಿ, ಕೆಲವೊಂದು ಬದಲಾವಣೆ ಮಾಡದೇ ಇರುವಂಥ ರಿಸ್ಕ್ ಫ್ಯಾಕ್ಟರ್ಸ್ಗಳು ಇದ್ದಾವೆ. ಹಂಗೆ ಬದಲಾವಣೆ ಮಾಡುವಂಥ ರಿಸ್ಕ್ ಫ್ಯಾಕ್ಟರ್ ಅವು ಯಾವ್ಯಾವು ಅಂದರೆ ಒಂದು ಒತ್ತಡ. ಈವಾಗಲೇ ಹೇಳಿದೆ ನಾನು, ನಾನಾ ರೀತಿಯ ಒತ್ತಡವು ಅಪರೋಕ್ಷಕವಾಗಿ ನಮ್ಮ ರಕ್ ನಮ್ಮದು ಹೃದಯದ ರಕ್ತನಾಳದ ಮೇಲೆ ಪರಿಣಾಮ ಬೀರುತ್ತದೆ. ಅದರೊಟ್ಟಿಗೆ ಒಂದು ಸಮತೋಲಿತ ಆಹಾರ ಸೇವನೆ ಮಾಡದಿರೋದು, ಅಂದರೆ ಒಂದು ಆಹಾರ ಪದ್ಧತಿ ಪದ್ಧತಿಯಲ್ಲಿ ಬದಲಾ ಬದಲಾವಣೆ ತುಂಬಾನೇ ಆಗಿದೆ. ಅಂದರೆ ಇತ್ತೀಚಿನ ಯುವಕರು, ಯುವತಿಯರು, ಚಿಕ್ಕ ಮಕ್ಕಳು ಜಂಕ್ ಫುಡ್ ತುಂಬಾನೇ ಸೇವನೆ ಮಾಡ್ತಾರೆ. ಸೊ ಅದು ಸಹ ಒಂದು ನಮ್ಮ ಹೃದಯಘಾತಕ್ಕೆ ಕಾರಣ. ಅದರೊಟ್ಟಿಗೆ ಸಿಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಹೇಳ್ತೀವಿ. ಅಂದರೆ ಊಟ ಮಾಡ್ತೀವಿ, ಯಾವುದೇ ರೀತಿಯ ಒಂದು ನಿಯಮಿತವಾದಂಥ ವ್ಯಾಯಾಮ ಇರದೇ ಇರೋದು ಸಹ ನಮ್ಮ ಹೃದಯಘಾತಕ್ಕೆ ಕಾರಣ. ಅದರೊಟ್ಟಿಗೆ ರಕ್ತದೊತ್ತಡ, ಮಧುಮೇಹ ಇರ್ಬೋದು, ಇದು ಸಹ ನಮ್ಮ ಹೃದಯಘಾತಕ್ಕೆ ಕಾರಣ. ಇವೆಲ್ಲವನ್ನು ಬದಲಾವಣೆ ಮಾಡ್ಬೋದು. ಅಂದರೆ ಒಂದು ಜೀವನ ಶೈಲಿಯನ್ನು ನಾವು ಬದಲಾಯಿಸಿದರೆ, ನಾವು ಇವು ಬದಲಾವಣೆ ತರೋದ್ರಿಂದ ಒಂದು ಹೃದಯ ಆರೋಗ್ಯಕರವಾಗಿ ಇರುತ್ತದೆ. ಇನ್ನು ಕೆಲವು ಬದಲಾವಣೆ ಮಾಡದೇ ಇರುವಂಥ ಕೆಲವೊಂದು ರಿಸ್ಕ್ ಫ್ಯಾಕ್ಟರ್ಸ್ ಇದೆ. ಮುಖ್ಯವಾಗಿ ವಯಸ್ಸು. ಅಂದರೆ ವಯಸ್ಸು ಹೆಚ್ಚಾದಂತೆ ರಕ್ತನಾಳದಲ್ಲಿ ಬ್ಲಾಕ್ ಬರೋದ್ರಿಂದ ಹೃದಯಘಾತದ ಸಂಖ್ಯೆಯು ಸಹ ವಯಸ್ಕರಲ್ಲಿ ಹೆಚ್ಚಾಗ್ತದೆ.
ಓಕೆ
ಅದೇ ರೀತಿ ಜೆಂಡರ್ ಅಂತ ಬಂದಾಗ ಲಿಂಗಗಳಲ್ಲಿ ಗಂಡಸರಿಗೆ ಜಾಸ್ತಿ ಹೃದಯ ಕಾಯಿಲೆ, ಹೃದಯಘಾತ ಬರ್ತದೆ ಹೆಂಗಸರಿಗೆ ಕಂಪೇರ್ ಮಾಡಿದ್ರೆ. ಇದು ಒಂದು ಬದಲಾಯಿಸದೇ ಇರುವಂಥ ಒಂದು, ಅದಕ್ಕೆ ನಾನಾ ಕಾರಣಗಳು ಬರೋ ಒಂದು ಮಾತುಕತೆಯಲ್ಲಿ ನಾನು ನಿಮ್ಗೆ ಹೇಳಿ ಬಯಸ್ತೀನಿ ಇದ್ರ ಬಗ್ಗೆ. ಅದರೊಟ್ಟಿಗೆ ಅನುವಂಶಿಕತೆ, ಅಂದರೆ ಒಂದು ಫ್ಯಾಮಿಲಿಯಲ್ಲಿ ಒಂದು ತಂದೆ ತಾಯಿಗಳು ಹೃದಯ ಕಾಯಿಲೆ ಇದ್ದರೆ ಅವರಲ್ಲಿ ಬರುವಂಥ ಪೀಳಿಗೆಗಳು ಮಕ್ಕಳಲ್ಲೂ ಸಹ ಹೃದಯದ ಕಾಯಿಲೆ ಅಥವಾ ಹೃದಯಘಾತದ ಒಂದು ಇನ್ಸಿಡೆನ್ಸ್, ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಕಂಡು ಬರ್ತದೆ.
ಸರ್, ಈಗ ಹಾರ್ಟ್ ಅಟ್ಯಾಕ್ ಆದಾಗ ಈ ಕೆಲವೊಂದು ಸಾರಿ ಆಸಿಡಿಟಿ ಪೇನು ಇರುತ್ತೆ, ಅದು ವ್ಯತ್ಯಾಸ ಯಾವ ರೀತಿ ಕಂಡುಹಿಡಿಬೇಕು ಸರ್?
ನಿಜ.
ತಾವು ನೋಡಿರ್ಬೋದು, ಇತ್ತೀಚಿನ ಎದೆ ನೋವಿಗಿಂತ ತುಂಬಾ ಯುವಕರು ವಯಸ್ಕರಲ್ಲಿ ಹೃದಯಘಾತವಾದಾಗ ಎದೆ ಉರಿ ಅಂತಾನೆ ಬರ್ತಾರೆ. ತುಂಬಾ ಜನ ಎದೆ ಉರಿ ಅಂದ್ರೆ ಏನ್ ತಿಳ್ಕೊ, ಗ್ಯಾಸ್ಟ್ರೈಟಿಸ್ ಇದೆ ಅಂತ ಹೇಳ್ಬಿಟ್ಟು ಗ್ಯಾಸ್ಟ್ರಿಕ್ ಮಾತ್ರೆ ಅಂತೂ ಸರ್ವಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಒಂದು ಮಾತ್ರೆ ಹಾಕೊಂಡ್ಬಿಟ್ಟು ಒಂದೆರಡು ದಿವಸ ರಿಲೀಫ್ ಸಿಗ್ತದೆ, ರಿಲೀಫ್ ಸಿಕ್ತು ಅದಕ್ಕೆ ನಾನು ಚೆನ್ನಾಗಿದ್ದೆ, ನಾನು ಅದಕ್ಕೆ ಆಸ್ಪತ್ರೆಗೆ ಬರಲಿಲ್ಲ ಅಂತಾನೆ ಹೇಳೋದು ತಾವು ಮಾಮೂಲಾಗಿ ಕೇಳ್ತಾ ಇದ್ದೀರಾ. ತಾವು ಒಂದು ನೂರು ಹೃದಯಘಾತದಲ್ಲಿ ಮೂವತ್ತು ಪರ್ಸೆಂಟ್ ಅಷ್ಟು ಹೃದಯಘಾತ, ಶೇಕಡವಾರು ಮೂವತ್ತರಷ್ಟು ಜನರಿಗೆ ಎದೆ ಉರಿ ಮೂಲಕನೇ ಹೃದಯಘಾತದ ಲಕ್ಷಣ ಅಂತ ಇತ್ತೀಚೆಗೆ ಕಂಡು ಬಂದಿದೆ. ಮೂವತ್ತು ಪರ್ಸೆಂಟ್ ತುಂಬಾ ಹೆಚ್ಚಿನದು.
ಮೂವತ್ತು ಪರ್ಸೆಂಟ್.
ಸೊ ಅದಕ್ಕಾಗಿ ಯಾವುದೇ ಒಂದು ವ್ಯಕ್ತಿಯಲ್ಲಿ ಎದೆ ಉರಿ, ಆ ಎದೆ ಉರಿಗೆ ಬೇಕಂತ ಗ್ಯಾಸ್ಟ್ರಿಕ್ ಮಾತ್ರೆ ತಗೊಂಡಾಗ್ಯೂ ಮತ್ತೆ ಪದೇ ಪದೇ ಬರ್ತಾ ಇದ್ದರೆ ಅವ್ರು ತಕ್ಷಣ ಹತ್ತಿರದ ಹೃದಯ ತಜ್ಞರಾಗಿರ್ಬೋದು, ಹೃದಯ ಸಂಬಂಧಿಸಿದ ಆಸ್ಪತ್ರೆಗೆ ಹೋಗಿ ಒಂದು ಇ ಸಿ ಜಿ ಮಾಡಿ ಒಂದು ಕನ್ಫರ್ಮ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಅಂದರೆ ಹೃದಯಘಾತ ಇಲ್ಲ ಅಂದಾಗ ಅದು ಒಳ್ಳೇದು, ಅಥವಾ ಇಲ್ಲಂದ್ರೆ ಅದು ಈ ಹೃದಯಘಾತ ಇದ್ದರೆ ಅದು ಒಂದು ತ್ವರಿತಗತಿಯಲ್ಲಿ ಒಂದು ಚಿಕಿತ್ಸೆ ಮಾಡೋದ್ರಿಂದ ಆ ಮನುಷ್ಯನ ಯುವಕನ ಒಂದು ಜೀವ ಉಳಿಸಲು ಸಾಧ್ಯವಾಗ್ತದೆ.
ಈ ಕೆಲವು ದಿನ ದಿನಗಳ ಹಿಂದೆ ಒಂದು ಏನು ಹಾಸನಲ್ಲಿ ಹೃದಯಘಾತ ಆಗಿ ಒಂದು ಇಪ್ಪತ್ತು ಜನ ತೀರ್ಕೊಂಡಿದ್ರು.
ನಿಜ,
ಅವಾಗ ಕಲಬುರಗಿಯ ಜಯದೇವಲ್ಲಿ ಫುಲ್ ಕ್ಯೂ ಇತ್ತು ಸರ್.
ಹೌದು ಹೌದು ಹೌದು, ನಿಜವಾಗಿ.
ಆ ಸಂದರ್ಭ ಯಾವ ರೀತಿ ಇತ್ತು?
Because ಈ ಒಂದು ಈಗ ಮೀಡಿಯಾದಿಂದ ಅಂತ ಹೇಳ್ತೀವಲ್ಲ, ಒಂದು ಆಧುನಿಕತೆಯಲ್ಲಿ ಎಲ್ಲರಿಗೂ ತಕ್ಷಣ ಗೊತ್ತಾಗ್ತದೆ, ಎಲ್ಲೋ ಒಂದು ಸಾವನ್ನಪ್ಪಿದೆ, ಒಂದು ಅನ್ಯೂಶುವಲ್ ಮ್ಯಾನರ್ ಅಂತ ಜನಕ್ಕೆ ಗೊತ್ತಾಗ್ಬಿಡ್ತದೆ. ಸೊ ಇದು ನೋಡಿ ಜನರು ತುಂಬಾ ನಿಜವಾಗಿ ಗಾಬರಿಕೊಂಡಿದ್ದು. ಯಾವುದೇ ರೀತಿಯ ಇವನ್ ಕೈ ನೋವಾದ್ರು ಎದೆ ನೋವಾದ್ರು, ಆ ಇವನ್ ಸಾಮಾನ್ಯವಾಗಿ ಅದರಲ್ಲಿ ನಾವು ನೋಡಿದ ಪ್ರಕಾರ ಜಯದೇವದಲ್ಲಿ ನೂರು ಜನಗಳು ಎದೆ ನೋವಂತ ಬಂದಾಗ ಕೇವಲ ಒಂದು ಹತ್ತು ಹದಿನೈದು ಪರ್ಸೆಂಟ್ ಅಲ್ಲಿ ಮಾತ್ರ ನಿಜವಾಗಿ ಹೃದಯದ ಒಂದು ಬದಲಾವಣೆ ಇರುವಂತ ಒಂದು ಪೇಷಂಟ್ಗಳು ಬಂದಿರೋದು. ಬಾಕಿ ಎಲ್ಲ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಜನಕ್ಕೆ ಸಾಮಾನ್ಯ ಒಂದು ಮಾಂಸ ಖಂಡದ ನೋವಾಗಿರಬಹುದು, ಅಥವಾ ಗ್ಯಾಸ್ಟ್ರಿಕ್ ಎದೆ ನೋವಾಗಿರ್ಬೋದು, ಅಥವಾ ಸಮ ಶ್ವಾಸಕೋಶದ ಸಂಬಂಧಿಸಿದ ಕಾಯಿಲೆಯಿಂದ ಎದೆ ನೋವು ಬಂದಿರೋದೇ ಜಾಸ್ತಿ ನಾವು ನೋಡಿರೋದು.
ಈಗ ಹೃದಯ ಸ್ತಂಭನ ಮತ್ತು ಹೃದಯಘಾತಕ್ಕೆ ಇರುವ ವ್ಯತ್ಯಾಸವೇನು ಸರ್?
ಹೃದಯಘಾತ ಹೃದಯದ ರಕ್ತನಾಳದಲ್ಲಿ <clears throat> ಬೊಜ್ಜಿನ ಅಂಶಗಳು ಸೇರಿಕೊಂಡಾಗ ಆ ರಕ್ತ ಪರಿಚಲನದಲ್ಲಿ ಒಂದು ಏನು ಸ್ಥಗಿತ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. ಆ ಕಡಿಮೆ ಆದಾಗ ಹೃದಯಘಾತವಾಗ್ತದೆ. ಅಂದ್ರೆ ಯಾವ ರೂಪದಲ್ಲಿ ಇರ್ತದೆ? ಮನುಷ್ಯ ಜೀವಂತವಾಗಿರ್ತಾನೆ, ಅವನಿಗೆ ಒಂದು ಎದೆ ನೋವು ಬರ್ಬೋದು, ಉಸಿರಾಟದಲ್ಲಿ ತೊಂದರೆ ಬರ್ಬೋದು, ಆ ಅವನ ಆಸ್ಪತ್ರೆಗೆ ಸೇರ್ ಅಂದ ಹೋಗುವಂತ ಸಮಯ ಸಹ ಅವನ ಹತ್ರ ಇರ್ತದೆ. ಹೃದಯ ಸ್ಥಗಿತ ಅಂದ್ರೆ ಕಂಪ್ಲೀಟ್ ಆಗಿ ಹೃದಯ ಕೆಲಸ ಮಾಡುವುದನ್ನು, ಹೃದಯ ಬಡಿತ ಮಾಡುವುದು ನಿಂತು ಹೋಗ್ಬಿಡ್ತದೆ. ಇದು ತುಂಬಾ ಮುಖ್ಯವಾದ, ತುಂಬಾ ರಿಯಲ್ ಎಮರ್ಜೆನ್ಸಿ ಅಂತ ಹೇಳ್ತಾರೆ. ಅವನು ಮೂರು ನಿಮಿಷದಲ್ಲಿ ಮತ್ತೆ ಅವನ ಹೃದಯವನ್ನು ವಾಪಸ್ ನಾವು ತರದೇ ಇದ್ರೆ ಅವನು ಹಂಡ್ರೆಡ್ ಪರ್ಸೆಂಟ್ ಸಾವನ್ನಪ್ತಾನೆ.
ಈಗ ಆ ಸಂದರ್ಭಗಳಲ್ಲಿ ಪ್ರಥಮ ಚಿಕಿತ್ಸೆ ಏನ್ ಮಾಡ್ಬೇಕು ಸರ್?
ಪ್ರಥಮ ಚಿಕಿತ್ಸೆ C P R, cardio respiratory resuscitation ಅಂತ ಹೇಳ್ತೀವಿ. ಅಂದ್ರೆ ಎದೆಯನ್ನು ಅದುಮುವುದು.
ಓಕೆ ಸರ್.
ಅಂದ ತಕ್ಷಣ ನಾವು ಎಲ್ಲಿರ್ತೀವಿ ಅಲ್ಲಿ ಅವನಿಗೆ ಒಂದು ಫ್ಲಾಟಾಗಿ ಮಲಗಿಸ್ಬಿಟ್ಟು ಅವನ ಎದೆಯನ್ನು ಅದುಮುವುದು ಮತ್ತು ಒಂದು ಕೃತಕ ಬ್ರೀದಿಂಗ್ ಅಂತ ಅಂದ್ರೆ ಮೌತ್ ಟು ಮೌತ್ ಅಂತ ಅನ್ಬೋದು, ಅಥವಾ ಈ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಥರ ಒಂದು ಇನ್ಸ್ಟ್ರೂಮೆಂಟ್ ಸಿಕ್ಕಿದೆ. ಅದರಿಂದ ಅವನಿಗೆ ಬಾಯಿಂದ ಅಥವಾ ಮೂಗಿಂದ ಮೂಲಕ ಆಕ್ಸಿಜನ್ ಕೊಟ್ಟುಬಿಟ್ಟು ನಾವು ಎದೆಯನ್ನು ಅದುಮೋದ್ರಿಂದ ಕೆಲವು ಸಲ ಅವರು ಮತ್ತೆ ತಿರ್ಗಿ ವಾಪಸ್ ಬರ್ಬೋದು. ಇದರಲ್ಲಿ ಮುಖ್ಯವಾಗಿ ಡಿಫಿಬ್ರಿಲೇಟರ್ ಅಂತ ಒಂದು ಮಷೀನ್ ಇದೆ. ಈಗ ಬೇರೆ ದೇಶಗಳಲ್ಲಿ, ಅಂದರೆ ಇಂಗ್ಲೆಂಡ್ ಆಗ್ಬೋದು, ಅಮೇರಿಕಾದಲ್ಲಿ ಪ್ರತಿ ಒಂದು ಜಾಗದಲ್ಲೂ, ಅಂದರೆ ಒಂದು ನೂರು ಮೀಟರ್ ಒಂದು ಜಾಗದಲ್ಲಿ ಒಂದು ಡಿಫಿಬ್ರಿಲೇಟರ್ ಅಂತ ಒಂದು ಮಷೀನ್ ಇದೆ. ಅದು ಒಂದು ಶಾಕ್ ಕೊಡುವಂಥ ಮಷೀನ್ ಅದು. ಈ ಶಾಕ್ ಕೊಡೋದ್ರಿಂದ ಜನರ ಮತ್ತು ಹೃದಯ ವಾಪಸ್ ಮತ್ತೆ ನಾರ್ಮಲ್ ಸಹಜ ರೀತಿಯಲ್ಲಿ ಕೆಲಸ ಮಾಡುವ ಚಾನ್ಸ್ ತುಂಬಾನೇ ಜಾಸ್ತಿ.